ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಅರ್ಜಿ ಸಲ್ಲಿಸ್ಬೋದು ಒಂದು ಹೊಸ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈ ಯೋಜನೆಗೆ ಕಂಪ್ಲೀಟ್ ಯಾರಿಗೆ ಸಿಗುತ್ತೆ, ಹೇಗೆ ಸಿಗುತ್ತೆ, ಎಲ್ಲವೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಕೊಡ್ತೀನಿ. ಮೊದಲು ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ನಿಮಗೆ 1200 ರೂಪಾಯಿ ಸಿಗುತ್ತೆ, ಓಕೆನಾ? 1200 ರೂಪಾಯಿ ಸಿಗುತ್ತೆ. ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬೇಕಾದ ದಾಖಲಾತಿಗಳೇನು? ಯೋಜನೆಗೆ ಸಲ್ಲಿಸಬೇಕಾದ ದಾಖಲಾತಿಗಳು: ವಾಸಸ್ಥಳ ದೃಢೀಕರಣ ಪತ್ರ, ವಯಸ್ಸಿನ ದೃಢೀಕರಣ ಪತ್ರ, ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅಷ್ಟೇ, ಓಕೆನಾ? ಅಂಚೆ ಖಾತೆ ವಿವರ ಅಂದರೆ ಅಂಚೆ ಖಾತೆಯಲ್ಲಿ ಎಲ್ಲರ ಅಕೌಂಟ್ ಇರಲ್ಲ. Bank passbook, Aadhaar card, ration card, ಓಕೆನಾ? ಇಷ್ಟು ದಾಖಲಾತಿಗಳು ಇವರಿಗೆ ಕೊಡಬೇಕಾಗತ್ತೆ. ಮತ್ತು ಇಲ್ಲಿ ನೀವು ನೋಡೋದಾದರೆ ಪ್ರತಿ ತಿಂಗಳು 1200 ರೂಪಾಯಿ ಪಿಂಚಣಿ ಮೊತ್ತ ಬರುತ್ತೆ. ಅರ್ಜಿದಾರರು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ತಮ್ಮ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಕಂಪ್ಲೀಟಾಗಿ ಹೇಳ್ತೀನಿ, ಡೀಟೇಲ್ಸನ್ನು ಹೇಳಿಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ. ಪತಿ ಪತ್ನಿಯ ಸಂಯೋಜಿತ ಆದಾಯ, ವಾರ್ಷಿಕ ಆದಾಯ ಬಂದ್ಬಿಟ್ಟು 32,000ಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಮೊತ್ತ, ಡೆಪಾಸಿಟ್ ಅಮೌಂಟ್ ಅಂತ ಇರುತ್ತಲ್ಲ, ಅದು 10,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು, ಓಕೆನಾ? ಬ್ಯಾಂಕ್ನಲ್ಲಿ ಒಂದು 50,000, 1 ಲಕ್ಷ ಇಟ್ಕೊಂಡ್ರೆ ಈ ಸೌಲಭ್ಯ ನಿಮಗೆ, ಈ ಯೋಜನೆ, ಪಿಂಚಣಿ ಯೋಜನೆ ಸೌಲಭ್ಯ ನಿಮಗೆ ದೊರಕೋದಿಲ್ಲ. ಯಾವುದೇ ರೀತಿಯ ಪಿಂಚಣಿ ಸೌಲಭ್ಯ ಖಾಸಗಿ ಮೂಲದಿಂದ ಪಡೆದಿರಬಾರ್ದು. ಸಾರ್ವಜನಿಕ ಅಥವಾ ಖಾಸಗಿ, ಬೇರೆ ಯಾವುದೇ ಸರ್ಕಾರದ ಪೆನ್ಷನ್ ಆಗಿರ್ಬೋದು ಅಥವಾ ಖಾಸಗಿ ಪ್ರೈವೇಟ್ ಕಂಪ್ನಿಯಲ್ಲೂ ಕೂಡ ನೀವು ಪೆನ್ಷನ್ನ ಪಡೀತಾ ಇರಬಾರ್ದು. ಪ್ರೈವೇಟ್ ಕಂಪ್ನಿಯಲ್ಲಿ ನೀವು 15 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಾ ಇದ್ದರೆ ನಿಮಗೂ ಕೂಡ ಪೆನ್ಷನ್ನ ಒಂದು ಭಾಗ 60 ವರ್ಷದ ನಂತರ ಬರುತ್ತೆ. ಆ ಒಂದು ಇದರಲ್ಲಿ ನೀವು ಇರಬಾರ್ದು ಅಂತ ಅಷ್ಟೇ, ಓಕೆನಾ? ಗಂಡು ಮಕ್ಕಳಿದ್ರೂ ಸಹ, ಓಕೆನಾ, ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಸಹ ನೀವು ಫಲಾನುಭವಿಗಳು ಪೋಷಿಸದಿದ್ದಲ್ಲಿ ಈ ಯೋಜನೆಯಡಿ ಮಾಶಾಸನಕ್ಕೆ ಅರ್ಹರಾಗಿರ್ತಾರೆ. ಹೆಣ್ಣು ಮಕ್ಕಳಿದ್ದವರಿಗೆ ಮಾತ್ರ ಅಂತಲ್ಲ. ಈಗ ಹೆಣ್ಮಕ್ಳು ಎರಡು ಜನ ಹೆಣ್ಮಕ್ಳು ಇರ್ತಾರೆ ಅಂದರೆ ಅವ್ರು ಮದುವೆ ಮಾಡಿಕೊಟ್ಟಿರ್ತಾರೆ. ಅವರಿಗೆ ಈಗ ವಯಸ್ಸಾದ ಕಡೆ ಕಾಲದಲ್ಲಿ ಅವ್ರು ನೋಡ್ಕೊಳ್ಳೋರಿರಲ್ಲ ಅಂಥೇಳಿ ಅಂದ್ಕೊಂಡಿದ್ರೆ, ಬಟ್ ಗಂಡು ಮಕ್ಕಳಿಗೂ ಸಹ, ಗಂಡು ಮಕ್ಕಳು ನೋಡ್ಕೊಳ್ದೇ ಇರೋರು ಈಗಿನ ಕಾಲದಲ್ಲಿ ಇದ್ದಾರೆ, ಓಕೆನಾ? ಅಂಥವರಿಗೂ ಕೂಡ ತಂದೆ ತಾಯಿ ಗಂಡು ಮಕ್ಕಳು ನೋಡ್ಕೊತಾ ಇಲ್ಲ ಅಂದರೂ ಕೂಡ ಅವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ, ಓಕೆನಾ? ಇಲ್ಲಿ ನಿಮಗೆ ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, 65 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡುವ ದಿಶೆಯಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ದಿನಾಂಕ 2/7/2007ರಿಂದ ಈ ಮಾಶಾಸನವನ್ನು ಪ್ರಾರಂಭಿಸಲಾಗಿದೆ. ಕೆಳಕಂಡ ವ್ಯಕ್ತಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಸಂಧ್ಯಾ ಸುರಕ್ಷಾ ಯೋಜನೆ ಅಂತ, ಓಕೆನಾ? ಇದರಲ್ಲಿ ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ಮಾನದಂಡಗಳೇನು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಸಣ್ಣ ರೈತರು, ಅತಿ ಸಣ್ಣ ರೈತರು, ಕೃಷಿ ಕಾರ್ಮಿಕರು, ಸಣ್ಣ ರೈತರು ಅಂದರೆ ಜಮೀನು ದೊಡ್ಡ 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 50 ಎಕರೆ ಇದೆ, 20 ಎಕರೆ ಇದೆ, 10 ಎಕರೆ ಇದೆ ಅಂದರೆ ಬರಲ್ಲ. ಸಣ್ಣ ರೈತರಾಗಿರಬೇಕು. ಅತಿ ಸಣ್ಣ ರೈತರು, ಅರ್ಧ ಎಕರೆ, 1 ಎಕರೆ ಈ ರೀತಿ ಇರೋರು, ಕೃಷಿ ಕಾರ್ಮಿಕರು, ಓಕೆನಾ, ಕೃಷಿ ಜಮೀನುಗಳಲ್ಲಿ ಕೆಲಸ ಮಾಡೋರು, ನೇಕಾರರು, ಮೀನುಗಾರರು, ಅಸಂಘಟಿತ ವಲಯದ ಕಾರ್ಮಿಕರು, ಇಷ್ಟು ಜನ ಬರ್ತಾರೆ. ಇದರಲ್ಲಿ ಒಂದು ಹೇಳಿದ್ದಾರೆ, Building and Other Construction Workers Regulator of Employment Condition Services Act 1996, ಅದರಲ್ಲಿ ಆ ಒಂದು ಆ್ಯಕ್ಟ್ ಅಡಿಯಲ್ಲಿ ಬರೋರು ಬರಲ್ಲ ಅಂತ, ಓಕೆನಾ. ಒಟ್ಟು ಅಸಂಘಟಿತ ಕಾರ್ಮಿಕರು ಬರ್ತಾರೆ, ಈ ಆ್ಯಕ್ಟ್ ಅಡಿಯಲ್ಲಿ ಬರೋರು ಬರಲ್ಲ ಅಂತ, ಓಕೆನಾ. ಈ ಒಂದು ವರ್ಗದ ಜನರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರತಿ ತಿಂಗಳು 1200 ರೂಪಾಯಿ ಪಡಿಬೋದು. ಮಹಿಳೆಯರು ಮತ್ತು ಪುರುಷರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಈ ಒಂದು ಸಾಮಾಜಿಕ ಭದ್ರತೆ ಹಾಗೂ ಪಿಂಚಣಿ ನಿರ್ದೇಶನಾಲಯದಲ್ಲಿ ಎಲ್ಲವನ್ನ ಕೂಡ ಚೆಕ್ ಮಾಡ್ಬೋದು, ಓಕೆನಾ. ನಿಮ್ಮ ತಂದೆ ತಾಯಿಗೆ, ನೀವು ಏಜ್ ಆದವ್ರು ನೋಡ್ತಾ ಇದ್ದೀರಾ, 65 ವರ್ಷ ಆಗಿದೆ ಅಂದರೆ ಪ್ರತಿ ತಿಂಗಳು ನಿಮಗೆ 1200 ರೂಪಾಯಿ ಬರುತ್ತೆ. ಬಟ್ ಈ ಒಂದು ರೂಲ್ಸ್ಗಳನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಏನೇನು ಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ದಾಖಲಾತಿಗಳೇನೇ ಬೇಕು, ಮಾನದಂಡಗಳೇನು, ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು, ಎಲ್ಲ ಮಾಹಿತಿಯನ್ನು ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.